ನೋಡಿ, ಇದೇ ನಮ್ಮ ಅರ್ಜುನನ ಸಮಾಧಿ. ಈ ಹಂತದ ಕಾರ್ಯಾಚರಣೆ ಆಗಿದೆ. ಈ ಹಂತಕ್ಕೆ ಬಂದು ನಿಂತಿದೆ. ನಿಮಗೆ ಒಂಚೂರು ಮೇಲೆ ಡ್ರೋನ್ ಶಾಟ್ ಥರ ಮಾಡ್ತೀನಿ, ಮೇಲ್ಗಡೆ ಯಾವ ಥರ ಇದೆ ಅಂತ ನೋಡಿ. ಮೇಲ್ಗಡೆ ಹಂತದಲ್ಲಿ ಹಿಂಗಿದೆ. ನೋಡಿ, ತುಳಸಿ ಕಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ನಮ್ಮ ಅರ್ಜುನ ಆಶೀರ್ವಾದ ಯಾವ ಮಟ್ಟಿಗೆ ಯಾವ ಥರ ಇದೆ ಅಂತ. ಅರ್ಜುನ ಇಲ್ಲಿ ಜೀವಂತವಾಗೇ ಇದ್ದಾನೆ ಅನ್ನೋದಕ್ಕೆ ಇದಕ್ಕೂ ಇದು ಸಾಕ್ಷಿ ಇನ್ನೊಂದು ಬೇಕಾಗಿಲ್ಲ. ತುಳಸಿ ಕಟ್ಟೆನೇ ನಮಗೆ ದೊಡ್ಡ ಸಾಕ್ಷಿ ಅಂತಲೇ ಹೇಳ್ಬೋದು ಅರ್ಜುನ ಯಾವ ಥರ ಇದ್ದಾನೆ ಅಂತ. ನೋಡಿ ಕಾಡು, ಮತ್ತು ಇಲ್ಲಿ ಆನೆಗಳು ತಿರುಗ್ತಾನೆ ಇರ್ತವೆ. ಈ ಕಾಡೊಳಗೆ ಆನೆಗಳು ಇದ್ದೇ ಇರುತ್ತೆ ಯಾವಾಗಲೂ. ಸುಮಾರು 20-25 ಆನೆಗಳಿದೆ ಅಂತ ಹೇಳ್ತಾರೆ ಇಲ್ಲಿ ಈ ಕಾಡಲ್ಲಿ. ಆ ಕಡೆ ಈ ಕಡೆ ಎಲ್ಲ ತೋಟ ಇದ್ದಾವೆ. ಸದ್ಯ ಇಲ್ಲಿ ನೋಡ್ಕೊಳ್ಳೋಕೆ ಗಾರ್ಡ್ಗಳನ್ನು ಹಾಕಿದ್ದಾರೆ. ಸದ್ಯ ಈಗ ಗಾರ್ಡ್ಗಳು ಈಗ ಯಾರೂ ಇಲ್ಲ. ನಾವು ಬಂದ ಕ್ಷಣದಲ್ಲಿ ನೋಡ್ಕೊಳ್ಳೋಕೆ ಗಾರ್ಡು ಕೂಡ ಹಾಕಿದ್ದಾರೆ. ನೋಡಿ ಯಾವ ಥರ ಪಾಯಿಂಟ್ ಹಂಗಿದೆ.